ನಿನ್ನೆ ಮಧ್ಯರಾತ್ರಿ ಖಚಿತ ಮಾಹಿತಿ ಮೇರೆಗೆ ಧಾರವಾಡ ನಗರ ಬಜರಂಗ ದಳದಿಂದ ಒಂದು ಕಂಟೈನರ್ ವಾಹನ, ಅದು ಯಮಕನಮರಡಿಯಿಂದ ಹೈದರಾಬಾದ್ ಸ್ಲಾಟರ್ ಹೌಸಿಗೆ ಹೊಂಟಿತ್ತು. ಅದನ್ನು ರಮಾ ರೆಸಿಡೆನ್ಸಿ ಹತ್ರ ತಡೆದು ಪೊಲೀಸರನ್ನ ಕರೆದು ಪೊಲೀಸರಿಗೆ ನಿನ್ನೆ ರಾತ್ರಿ ಒಪ್ಪಿಸಲಾಗಿದೆ. ಅಲ್ಲಿ ಒಬ್ಬ ಆಯುಬ್ ಅನ್ನೋ ಅಂಥವ ರೆಗ್ಯುಲರ್ ಇದೇ ವ್ಯವಹಾರ ಮಾಡ್ತಾನೆ. ಅಲ್ಲಿ ಯಮಕನಮರಡಿಯಿಂದ ಅಲ್ಲಿ ಇವು ಗೋಗಳನ್ನು ಸಂಗ್ರಹ ಮಾಡೋದು, ಸಂಗ್ರಹ ಮಾಡಿ ಈ ರೀತಿ ದೊಡ್ಡ ದೊಡ್ಡ ಕಂಟೈನರ್ ಒಳಗೆ 30-40 ತುಂಬಿಸಿ ಹೈದರಾಬಾದ್ ಸ್ಲಾಟರ್ ಹೌಸಿಗೆ ಕಳಿಸುವಂಥದ್ದನ್ನು ಮಾಡ್ಲಿಕತ್ತಾರೆ. ಇದು ಒಂದು ವಾರದೊಳಗೆ ಇದು ಎರಡನೇದು ಕಂಟೈನರ್ ನಮಗೆ ಸಿಕ್ಕಂಥದ್ದು. ಈಗ ನಮ್ಮ ಇದು ಏನಂತಂದ್ರೆ, ಈ ಪೊಲೀಸರು ಸಾಕಷ್ಟು ಬೇರೆ ಬೇರೆ ಇವನ್ನ ಚೆಕ್ ಮಾಡ್ತಾರೆ. ಈಗ ಈ ಗಾಡಿಯನ್ನು ಯಾಕೆ ಚೆಕ್ ಮಾಡಂಗಿಲ್ಲ? ಗೋ ಸಾಗಾಣಿಕೆ ಸಾಕಷ್ಟು ಆಗ್ತದೆ ಈ ಇದ್ರೊಳಗೆ. ನಮಗೆ ಮಾಹಿತಿ ಸಿಗ್ತದೆ, ಇವ್ರಿಗೆ ಯಾಕೆ ಮಾಹಿತಿ ಸಿಗಂಗಿಲ್ಲ? ಇವ್ರು ಯಾಕೆ ಅದನ್ನು ಗೋರಕ್ಷಣೆಗೆ ಇವ್ರು ಯಾಕೆ ಮಾಡಂಗಿಲ್ಲ? ಕಾನೂನು ಅದಲ್ಲ ನಮ್ಮ ಕರ್ನಾಟಕದೊಳಗೆ 20-20 ಗೋರಕ್ಷಾ ಕಾನೂನು ಅದ ಇದ್ದು, ಇದು ಯಾಕೆ ಇವರು ಬಹಳ ಬೇಜವಾಬ್ದಾರಿತನ ತೋರಿಸ್ಲಿಕತ್ತಾರ?
ಅರ್ವೆ ಫೋನ್ ಒಳಗೆ ಬಿಡ್ಲ.
ಮತ್ತು ಇದನ್ನು ಈಗ ಎಲ್ಲ ಇನ್ನೊಂದಂತಂದ್ರೆ, ಧಾರವಾಡದ ಮಾದನ್ಬಾವಿ ಗೋಶಾಲೆ ಎಲ್ಲ ಜಿಲ್ಲಾ ಗೋಶಾಲೆದ್ದು ಕೆಪಾಸಿಟಿ 200, 250, 300 ಈ ರೀತಿ ಅದ. ನಮ್ದು ಜಿಲ್ಲಾ ಗೋಶಾಲೆ ಅಂತ ಹೇಳ್ತಾರೆ, ಮಾದನ್ಬಾವಿ ಜಿಲ್ಲಾ ಗೋಶಾಲೆ ಅಂತಾರೆ. ಅದ್ರ ಕೆಪಾಸಿಟಿ ಬರೀ 60 ಅದ. ಅದ್ರೊಳಗೆ ಭಾಳ ಎತ್ತರ ಇದ್ರೊಳಗೆ ಕಟ್ಟಾರ, ಅದನ್ನ ಭಾಳ ಅವೈಜ್ಞಾನಿಕವಾಗಿ ಕಟ್ಟಾರ. ಅಲ್ಲಿ ದನಗಳಿಗೆ ಸಾಕಷ್ಟು ತೊಂದರೆ ಆಗ್ಲಿಕತ್ತದ. ಮೊನ್ನೆ ಒಂದು ವಾರದ ಹಿಂದೆ ಮೇವಿನ ಕೊರತೆ ಇತ್ತು. ಎಲ್ಲ ಕಪ್ಪಾದಂಥ ಮೇವನ್ನು ಅದನ್ನು ದನಗಳಿಗೆ ಹಾಕ್ಲಿಕತ್ತಿದ್ರು. ಮತ್ತು ಅದನ್ನು ಮೇಲಾಧಿಕಾರಿಗಳಿಗೆ ತಿಳಿಸಿ ಮಾಧ್ಯಮದ ಮುಖಾಂತರ ಅದನ್ನು ವರದಿ ಮಾಡಿದ ಮೇಲೆ ಅವರು ಅದನ್ನು ಆ ಹಳೆ ಮೇವನ್ನು ಸುಟ್ಟು ಹೊಸ ಮೇವು ತರ್ಸ್ಯಾರ. ಈಗ ಈ ರೀತಿ ದನಗಳು ಮೂಕ ಪ್ರಾಣಿ ಅಂತಂದ್ರೆ ಅದ್ರ ಬಗ್ಗೆ ಯಾಕೆ ಅಸಡ್ಡೆ, ಯಾಕೆ ವ್ಯವಸ್ಥೆ ತೋರಿಸ್ಲಿಕತ್ತದ? ಅದ್ರ ಬಗ್ಗೆ ಯಾಕೆ ಕಾಳಜಿ ತೋರ್ಸಂಗಿಲ್ಲ? ಅದಕ್ಕೆ ತಕ್ಷಣ ಸರ್ಕಾರ, ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಧಾರವಾಡ ಗೋಶಾಲೆ, ಮಾದನ್ಬಾವಿ ಗೋಶಾಲೆದ ಕೆಪಾಸಿಟಿನ ದೊಡ್ಡದು ಮಾಡಬೇಕು. ಇನ್ನೂ ಒಂದು 2-3 ಶೆಡ್ ನಿರ್ಮಾಣ ಮಾಡಬೇಕು. ಕೆಪಾಸಿಟಿ ಹೆಚ್ಚಿಗೆ ಮಾಡಿ ಅದು ಅಲ್ಲಿ ಗೋವುಗಳ ರಕ್ಷಣೆ ಆಗಬೇಕು ಅಂತಂದು ಈ ಮೂಲಕ ತಿಳಿಸ್ತೇನೆ.
ನಿಮ್ಮ ಹೆಸರು?
ಅನುದೀಪ್ ಕುಲಕರ್ಣಿ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ.